ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ವಿಶ್ವರೂಪನು ಇಂದ್ರನಿಗೆ ನಾರಾಯಣ ಕವಚವನ್ನು ಉಪದೇಶಿಸಿದುದು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತನು ಹೇಳುತ್ತಾನೆ, ಯಯಾ ಗುಪ್ತ ಸಹಸ್ರಾಕ್ಷ ಸವಾಹಾನ್ ರಿಪುಸೈನಿಕಾಂ ಕ್ರೀಡನ್ನಿವ ವಿನಿರ್ಜಿತ್ಯ ತ್ರಿಲೋಕ್ಯ ಬುಭುಜೇ ಶ್ರಿಯಂ ಭಗವಂಸ್ತನ್ಮಮಾಖ್ಯಾಹಿ ವರ್ಮ ನಾರಾಯಣಾತ್ಮಕಂ ಯಥಾ ತಥಾಯಿನ ಶ್ರತ್ಶತ್ರುನ್ಯೇನ ಗುಪ್ತೋ ಜಯನ್ಮೃಧೇ. ಮಹಾತ್ಮರೇ, ಮಹೇಂದ್ರನು ಯಾವ ವಿದ್ಯೆಯಿಂದ ಸಂರಕ್ಷಿತನಾಗಿ ಚತುರಂಗ ಬಲಸಮೇತವಾದ ಶತ್ರು ಸೈನ್ಯವನ್ನು ಆಟಗಾರಿಕೆಯೋ ಎಂಬಂತೆ ಅನಾಯಾಸವಾಗಿ ಸೋಲಿಸಿ ಮೂರು ಲೋಕಗಳ ಮೇಲಿನ ಐಶ್ವರ್ಯವನ್ನು ಅನುಭವಿಸಿದನೋ ಆ ನಾರಾಯಣ ಕವಚವೆಂಬ ಮಹಾಮಂತ್ರವನ್ನು ನನಗೆ ತಿಳಿಸಿರಿ. ಅದರಿಂದ ಸಂರಕ್ಷಿತನಾಗಿ ಆತನು ರಣಭೂಮಿಯಲ್ಲಿ ತನ್ನನ್ನು ಸಂಹರಿಸಲು ಬಂದ ಶತ್ರುಗಳ ಮೇಲೆ ಹೇಗೆ ವಿಜಯವನ್ನು ಗಳಿಸಿದನು ಎಂಬುದನ್ನು ನಿರೂಪಿಸಿರಿ. ಶ್ರೀ ಶುಕಮಹರ್ಷಿಗಳು ಪರೀಕ್ಷಿದ್ರಾಜನ ಪ್ರಾರ್ಥನೆಗೆ ಹೀಗೆ ಉತ್ತರಿಸಿದರು. ಎಲೈ ನೃಪತಿಯೇ, ದೇವತೆಗಳು ವಿಶ್ವರೂಪನನ್ನು ಪುರೋಹಿತನನ್ನಾಗಿ ಮಾಡಿಕೊಂಡ ಬಳಿಕ ದೇವರಾಜನಾದ ಮಹೇಂದ್ರನ ಪ್ರಾರ್ಥನೆಯಂತೆ ವಿಶ್ವರೂಪನು ಆತನಿಗೆ ನಾರಾಯಣ ಕವಚ ಮಹಾಮಂತ್ರವನ್ನು ಉಪದೇಶ ಮಾಡಿದನು. ಅದನ್ನು ನಾನು ನಿನಗೆ ಉಪದೇಶಿಸುತ್ತೇನೆ, ಏಕಾಗ್ರವಾದ ಚಿತ್ತದಿಂದ ಕೇಳುವವನಾಗು. ಇಂದ್ರನಿಗೆ ವಿಶ್ವರೂಪನು ಈ ರೀತಿಯಾಗಿ ಉಪದೇಶ ಮಾಡುತ್ತಾನೆ. ಭಯವು ಏನಾದರೂ ಒದಗಿದರೆ ಆಗ ಈ ನಾರಾಯಣ ಕವಚವನ್ನು ಧರಿಸಿಕೊಂಡು ತನ್ನನ್ನು ರಕ್ಷಿಸಿಕೊಳ್ಳಬೇಕು. ಅದರ ವಿಧಾನವೇನೆಂದರೆ, ಮೊದಲು ಕೈಕಾಲುಗಳನ್ನು ತೊಳೆದುಕೊಂಡು ಆಚಮನ ಮಾಡಬೇಕು. ದರ್ಭ ಪವಿತ್ರವನ್ನು ಧರಿಸಿಕೊಂಡು ಉತ್ತರಾಭಿಮುಖವಾಗಿ ಕುಳಿತು ಮಂತ್ರಾನುಷ್ಠಾನವು ಮುಗಿಯುವವರೆಗೂ ಮೌನವಾಗಿರಲು ನಿಶ್ಚಯಿಸಿ ಶುಚಿಯಾಗಿ ಓಂ ನಮೋ ನಾರಾಯಣಾಯ ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಹಾಮಂತ್ರಗಳಿಂದ ಹೃದಯವೇ ಮುಂತಾದ ಅಂಗಗಳಲ್ಲಿ ಅಂಗನ್ಯಾಸವನ್ನು ಮತ್ತು ಅಂಗುಷ್ಟವೇ ಮುಂತಾದ ಕೈಬೆರಳುಗಳಲ್ಲಿ ಕರನ್ಯಾಸವನ್ನು ಮಾಡಬೇಕು. ಮೊದಲು ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರ ಮಂತ್ರದ ಓಂ ಇತ್ಯಾದಿ ಎಂಟು ಅಕ್ಷರಗಳನ್ನು ಕ್ರಮವಾಗಿ ಪಾದಗಳು, ಮೊಣಕಾಲುಗಳು, ತೊಡೆಗಳು, ಹೊಟ್ಟೆ, ಹೃದಯ, ವಕ್ಷಸ್ಥಳ, ಬಾಯಿ ಮತ್ತು ತಲೆಗಳಲ್ಲಿ ಇರಿಸಬೇಕು. ಅಥವಾ ಇದಕ್ಕೆ ತಲೆ ಕೆಳಗಾಗಿ ಆ ಮಂತ್ರದ ಯಕಾರದಿಂದ ಪ್ರಾರಂಭಿಸಿ ಓಂಕಾರದವರೆಗಿನ ಎಂಟು ಅಕ್ಷರಗಳನ್ನು ತಲೆಯಿಂದ ಆರಂಭಿಸಿ ಪಾದಗಳವರೆಗಿನ ಎಂಟು ಅಂಗಗಳಲ್ಲಿ ಇರಿಸಬೇಕು. ಇದಾದ ನಂತರ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ದ್ವಾದಶಾಕ್ಷರ ಮಂತ್ರದ ಓಂಕಾರದಿಂದ ಆರಂಭಿಸಿ ಹನ್ನೆರಡು ಅಕ್ಷರಗಳನ್ನು ಬಲಗಡೆಯ ತರ್ಜನಿಯಿಂದ ಎಡಗಡೆಯ ತರ್ಜನಿಯವರೆಗೆ ಎರಡು ಕೈಗಳ ಬೆರಳುಗಳಲ್ಲೂ ಮತ್ತು ಎರಡು ಅಂಗುಷ್ಟಗಳ ಗಂಟುಗಳಲ್ಲೂ ಇರಿಸಬೇಕು.
ಅನಂತರ ಓಂ ವಿಷ್ಣುವೇ ನಮಃ ಎಂಬ ಷಡಕ್ಷರ ಮಹಾಮಂತ್ರದ ಮೊದಲನೆಯ ಅಕ್ಷರವಾದ ಓಂಕಾರವನ್ನು ಹೃದಯದಲ್ಲಿಯೂ, ವಿ ಎಂಬುದನ್ನು ಬ್ರಹ್ಮರಂಧ್ರದಲ್ಲಿಯೂ, ಶಕಾರವನ್ನು ಹುಬ್ಬುಗಳ ಮಧ್ಯದಲ್ಲಿಯೂ, ನಕಾರವನ್ನು ಶಿಖೆಯಲ್ಲಿಯೂ, ವೇಕಾರವನ್ನು ಎರಡು ಕಣ್ಣುಗಳಲ್ಲಿಯೂ ಮತ್ತು ನಕಾರವನ್ನು ಶರೀರದ ಎಲ್ಲ ಗಂಟುಗಳಲ್ಲಿಯೂ ಇರಿಸಬೇಕು. ಇದಾದ ನಂತರ ಓಂ ನಮಃ ಅಸ್ತ್ರಾಯ ಫಟ್ ಎಂಬ ಮಂತ್ರದಿಂದ ದಿಗ್ಬಂಧನವನ್ನು ಮಾಡಬೇಕು. ಈ ರೀತಿಯಲ್ಲಿ ನ್ಯಾಸ ಮಾಡುವುದರಿಂದ ಈ ವಿಧಿಯನ್ನು ತಿಳಿದ ಮನುಷ್ಯನು ಮಂತ್ರ ಸ್ವರೂಪನಾಗಿ ಬಿಡುತ್ತಾನೆ. ಇದಾದ ನಂತರ ಸಮಗ್ರವಾದ ಐಶ್ವರ್ಯ, ಧರ್ಮ, ಯಶಸ್ಸು, ಸಂಪತ್ತು, ಜ್ಞಾನ ಮತ್ತು ವೈರಾಗ್ಯಗಳೆಂಬ ಆರು ಶಕ್ತಿಗಳಿಂದ ಸಂಪನ್ನನಾಗಿರುವ ಪರಮಾತ್ಮನನ್ನು ತನ್ಮಯತೆಯಿಂದ ಧ್ಯಾನಿಸಬೇಕು. ಅನಂತರ ವಿದ್ಯೆ, ತೇಜಸ್ಸು ಮತ್ತು ತಪಸ್ವರೂಪವಾದ ಈ ಮಂತ್ರ ಅಂದರೆ ನಾರಾಯಣ ಕವಚವನ್ನು ಪಠಿಸಬೇಕು. ಓಂ ಹರಿರ್ವಿದಧ್ಯಾನ್ ಮಮ ಸರ್ವರಕ್ಷಾಂ ನ್ಯಸ್ತಾಂಗ್ರಿ ಪದ್ಮ ಪತಗೇನ್ಪ ಪೃಷ್ಠೆ ದರಾರಿ ಚರ್ಮ ಸಿಗದೇಶು ಚಾಪ ಪಾಶಾಂಧಧಾನೋ ಅಪಾಶಾಂಧಧಾನೋಷ್ಟ ಗುಣೋಷ್ಟ ಬಾಹುಹು. ಗರುಡ ದೇವರ ಬೆನ್ನಿನ ಮೇಲೆ ತನ್ನ ಪಾದಾರವಿಂದಗಳನ್ನು ಇರಿಸಿಕೊಂಡವನಾಗಿ ತನ್ನ ಎರನ್ ಎಂಟು ಹಸ್ತಗಳಲ್ಲಿ ಶಂಖ, ಚಕ್ರ, ಗುರಾಣಿ, ಖಡ್ಗ, ಗದೆ, ಬಾಣ, ಧನಸ್ಸು ಮತ್ತು ಪಾಶಗಳೆಂಬ ಆಯುಧಗಳನ್ನು ಧರಿಸಿ ಅಷ್ಟ ಸಿದ್ಧಿಗಳಿಂದ ಸೇವಿಸಲ್ಪಡುತ್ತಿರುವ ಓಂಕಾರ ಸ್ವರೂಪಿಯಾದ ಶ್ರೀಹರಿಯು ಎಲ್ಲ ಪ್ರಕಾರಗಳಿಂದಲೂ ಎಲ್ಲ ಕಡೆಗಳಿಂದಲೂ ನನ್ನನ್ನು ರಕ್ಷಿಸಲಿ. ಜಲೇಶು ಮಾಂ ರಕ್ಷತು ಮತ್ಸ್ಯಮೂರ್ತಿರ್ಯಾದೋ ಗಣೇಭ್ಯೋ ವರುಣಸ್ಯ ಪಾಶಾತ್ ಸ್ಥಳೇಶು ಮಾಯಾ ವಟುವಾಮನೋವ ತ್ರಿವಿಕ್ರಮ ಖೇವತು ವಿಶ್ವರೂಪಃ. ಮತ್ಸ್ಯಮೂರ್ತಿಯಾದ ಭಗವಂತನು ನನ್ನನ್ನು ಜಲಜಲ್ ಜಲದಲ್ಲಿ ಜಲಜಂತುಗಳ ದೆಸೆಯಿಂದಲೂ, ವರುಣ ದೇವರು ಪಾಶಗಳ ದೆಸೆಯಿಂದಲೂ, ವರುಣ ದೇವರ ಪಾಶಗಳ ದೆಸೆಯಿಂದಲೂ ಕಾಪಾಡಲಿ. ಮಾಯೆಯಿಂದ ಬ್ರಹ್ಮಚಾರಿಯ ರೂಪವನ್ನು ಧರಿಸಿ ಶ್ರೀ ಭಗವಂತನಾದ ವಾಮನ ಮೂರ್ತಿಯು ನೆಲದ ಮೇಲೂ ಮತ್ತು ವಿಶ್ವರೂಪಿಯಾದ ಭಗವಾನ್ ತ್ರಿವಿಕ್ರಮ ಮೂರ್ತಿಯು ಆಕಾಶದಲ್ಲಿಯೂ ನನ್ನನ್ನು ರಕ್ಷಣೆ ಮಾಡಲಿ. ದುರ್ಗೆ ಶ್ವಟವ್ಯಾಜಿ ಮುಖಾದಿಶು ಪ್ರಭು ಪಾಯಾನ್ ನೃಸಿಂಹೋ ಸುರಯೂಥ ಪಾರಿಹಿ ವಿಮುಚ್ಯತೋ ವಿಮುಂಚತೋ ಯಸ್ಯ ಮಹಾಟ್ಟಹಾಸಂ ದಿಶೋ ವಿನೇದುರ್ನ್ಯಪತಂಶ್ಚ ಗರ್ಭಾಹ. ಯಾವನು ಘೋರವಾಗಿ ಅಟ್ಟಹಾಸವನ್ನು ಮಾಡಿದಾಗ ದಿಕ್ಕು ದಿಗಂತಗಳಲ್ಲೆಲ್ಲ ಪ್ರತಿಧ್ವನಿಸಿ ದೈತ್ಯ ಸ್ತ್ರೀಯರಿಗೆ ಗರ್ಭಪಾತವುಂಟಾಯಿತೋ ಅಂತಹ ದೈತ್ಯರ ಹಿಂಡಿಗೆ ಶತ್ರುವಾದ ಶ್ರೀ ಭಗವಂತನಾದ ಶ್ರೀ ನೃಸಿಂಹ ಪ್ರಭುವು ಅರಣ್ಯ, ರಣಭೂಮಿ ಇವೇ ಮುಂತಾದ ವಿಕಟವಾದ ಸ್ಥಾನಗಳಲ್ಲಿ ನನ್ನನ್ನು ಕಾಪಾಡಲಿ. ರಕ್ಷತ್ವಸೌ ಮಾಧ್ವನಿ ಯಜ್ಞಕಲ್ಪಃ ಸ್ವಂ ದಂಷ್ಟ್ರಯೋನ್ನೀತಧರೋ ವರಾಹ ರಾಮೋದ್ರಿಕೂಟೇಶ್ವಥ ವಿಪ್ರವಾಸೆ ಸ ಲಕ್ಷ್ಮಣೋ ವ್ಯಾದ್ ಭರ ಭರತಾಗ್ರಜೋಸ್ಮಾನ್. ನನ್ನ ಕೋರೆ ದಾಡೆಗಳ ಮೇಲೆ ತನ್ನ ಕೋರೆ ದಾಡೆಗಳ ಮೇಲೆ ಭೂದೇವಿಯನ್ನು ಮೇಲೆತ್ತಿ ಹಿಡಿದುಕೊಂಡು ಯಜ್ಞಮೂರ್ತಿಯಾದ ವರಾಹ ಭಗವಂತನು ಮಾರ್ಗಗಳಲ್ಲಿಯೂ, ಪರಶುರಾಮ ದೇವರು ಪರ್ವತಗಳ ಶಿಖರಗಳಲ್ಲಿಯೂ ಮತ್ತು ಲಕ್ಷ್ಮಣ ಸಹಿತನಾದ ಭರತಾಗ್ರಜನಾದ ಶ್ರೀ ರಾಮಚಂದ್ರ ಪ್ರಭುವು ಪ್ರವಾಸ ಸಮಯಗಳಲ್ಲಿಯೂ ನನ್ನನ್ನು ಕಾಪಾಡಲಿ. ಮಾಮುಗ್ರ ಧರ್ಮ ದಖಿಲ ದಖಿಲಾತ್ ಪ್ರಧ ಪ್ರಮಾದ ನಾರಾಯಣ ಪಾತು ಶರಸ್ ಸರಶ್ಚ ಹಾಸ ದತ್ತಸ್ತಯೋಗ ದಥಯೋಗನಾಥಃ ಪಾಯಾದ್ ಗುಣೇಶ ಕಪಿಲ ಕರ್ಮಬಂಧಾತ್. ಶ್ರೀ ಭಗವಂತನಾದ ನಾರಾಯಣ ಮುನಿಯು ಮಾರಣ ಮೋಹನ ಮದ್ದು ಮಾಟಗಳೇ ಮುಂತಾದ ಭಯಂಕರವಾದ ಪ್ರಯೋಗಗಳ ದೆಸೆಯಿಂದಲೂ ಮತ್ತು ಎಲ್ಲ ಬಗೆಯ ಪ್ರಮಾದಗಳ ದೆಸೆಯಿಂದಲೂ ನನ್ನನ್ನು ಕಾಪಾಡಲಿ. ಯೋಗೇಶ್ವರನಾದ ಭಗವಂತನಾದ ಶ್ರೀ ದತ್ತಾತ್ರೇಯ ಮೂರ್ತಿಯು ಯೋಗ ವಿಘ್ನಗಳ ದೆಸೆಯಿಂದಲೂ ಮತ್ತು ತ್ರಿಗುಣಾಧಿಪತಿಯಾದ ಶ್ರೀ ಭಗವಂತನಾದ ಕಪಿಲ ಸ್ವಾಮಿಯು ಕರ್ಮ ಬಂಧನದ ದೆಸೆಯಿಂದಲೂ ನನ್ನನ್ನು ಸಂರಕ್ಷಿಸಲಿ. ಸನತ್ಕುಮಾರೋ ವತುಕಾಮದೇವ ಧಯ ಶೀರ್ಷಾಂ ಮಾಂ ಪಥಿದೇವ ಹೇಲನಾಥ್ ದೇವರ್ಷಿ ವರ್ಯ ಪುರುಷ ಪುರುಷಾರ್ಚನಾಂತರ ಕೂರ್ಮೋ ಹರಿರ್ಮಾಂ ನಿರಯಾದ ಶೇಷ. ಶ್ರೀ ಭಗವಂತನಾದ ಸನತ್ಕುಮಾರ ಮುನಿಯು ಮನ್ಮಥನ ಪೀಡೆಯಿಂದ ನನ್ನನ್ನು ರಕ್ಷಿಸಲಿ. ಶ್ರೀ ಭಗವಂತನಾದ ಶ್ರೀ ಹಯಗ್ರೀವ ಸ್ವಾಮಿಯು ಮಾರ್ಗದಲ್ಲಿ ದೇವಮೂರ್ತಿಗಳಿಗೆ ಅಪಚಾರ ಮಾಡಿದ ಅಪರಾಧದಿಂದ ನನ್ನನ್ನು ಕಾಪಾಡಲಿ. ದೇವರ್ಷಿ ಶ್ರೇಷ್ಠರಾದ ನಾರದರು ದೇವರ ಸೇವೆಯಲ್ಲಿ ಒದಗಿದ ಅಪರಾಧಗಳ ದೆಸೆಯಿಂದ ನನ್ನನ್ನು ಪೊರೆಯಲಿ. ಹಾಗೆಯೇ ಕೂರ್ಮಾವತಾರಿ ಶ್ರೀಹರಿಯು ಎಲ್ಲ ನರಕಗಳ ದೆಸೆಯಿಂದಲೂ ನನ್ನನ್ನು ಕಾಪಾಡಿ ಕಾಪಾಡಲಿ. ಧನ್ವಂತರಿ ಭಗವಾನ್ ಪತ್ ಭಗವಾನ್ ಪಾತ್ವಪಥ್ಯ ಧನ್ವಾಧ್ಯ ಧನ್ವ ಧನ್ವಾಧ್ಯಾಯ ಧನ್ವಾದ್ಭಯಾದೃಷಭೋ ನಿರ್ಜಿತಾತ್ಮ ಯಜ್ಞಶ್ಚ ಲೋಕಾದವತಾ ಜನಾಂತ ಬಲೋ ಗಣಾತ್ ಕ್ರೋಧ ವಶಾದಹೀಂದ್ರ. ಶ್ರೀ ಭಗವಂತನಾದ ಧನ್ವಂತರಿಯು ಅಪಥ್ಯ ಸೇವನೆಯ ದೆಸೆಯಿಂದಲೂ ಜಿತೇಂದ್ರಿಯನಾದ ಶ್ರೀ ಋಷಭದೇವನು ಸುಖ ದುಃಖಾದಿ ಭಯಂಕರವಾದ ದ್ವಂದ್ವಗಳ ದೆಸೆಯಿಂದಲೂ ಶ್ರೀ ಭಗವಂತನಾದ ಯಜ್ಞಮೂರ್ತಿಯು ಲೋಕೋಪವಾದದ ದೆಸೆಯಿಂದಲೂ ಬಲರಾಮದೇವರು ಮನುಷ್ಯ ಕೃತವಾದ ಕಷ್ಟಗಳ ದೆಸೆಯಿಂದಲೂ ಮತ್ತು ಆದಿಶೇಷ ದೇವರು ಕ್ರೋಧವಶರೆಂಬ ಗಣಕ್ಕೆ ಸೇರಿದ ಸರ್ಪಗಳ ದೆಸೆಯಿಂದಲೂ ನನ್ನನ್ನು ಕಾಪಾಡಲಿ. ದ್ವೈಪಾಯನೋ ಭಗವಾನ್ ಪ್ರಬೋಧಾತ್ ಬುದ್ಧಸ್ತು ಪಾ ಪಾಖಂಡ ಗಣಾತ್ ಪ್ರಮಾದಾತ್ ಕಲ್ಕಿ ಕಲೆ ಕಾಲ ಮಲಾತ್ ಪ್ರಪ ಪ್ರಪಾತೋ ಧರ್ಮಾವನಾಯೋರು ಕೃತಾವತಾರಃ.
ಶ್ರೀ ಭಗವಂತನಾದ ಶ್ರೀ ಕೃಷ್ಣದ್ವೈಪಾಯನ ವ್ಯಾಸರು ಅಜ್ಞಾನದ ದೆಸೆಯಿಂದಲೂ, ಶ್ರೀ ಭಗವಾನ್ ಬುದ್ಧದೇವನು ಪಾಷಂಡಿಗಳ ತಂಡದ ದೆಸೆಯಿಂದಲೂ, ಪ್ರಮಾದಗಳ ದೆಸೆಯಿಂದಲೂ ನನ್ನನ್ನು ರಕ್ಷಿಸಲಿ. ಧರ್ಮ ರಕ್ಷಣೆಗೋಸ್ಕರ ಅವತಾರ ಮಾಡುವ ಶ್ರೀ ಭಗವಂತನಾದ ಕಲ್ಕಿಯು ಕಲಿಕಾಲದ ದೋಷಗಳ ದೆಸೆಯಿಂದ ನನ್ನನ್ನು ಕಾಪಾಡಲಿ. ಮಾಂ ಕೇಶವೋ ಗದಯ ಪ್ರಾತರವ್ಯಾದ್ ಗೋವಿಂದ ಅಸಂಗವ ಮಾತ್ತವೇಣು ನಾರಾಯಣ ಪ್ರಾಣ ಉದಾತ್ತ ಶಕ್ತಿರ್ಮಧ್ಯಂದಿನೇ ವಿಷ್ಣುರನೀಂದ್ರ ಪಾಣಿಹಿ ವಿಷ್ಣುರರೀಂದ್ರ ಪಾಣಿಹಿ. ಪ್ರಾತಃ ಕಾಲದಲ್ಲಿ ಶ್ರೀ ಭಗವಂತನಾದ ಕೇಶವನು ಗದಾಹಸ್ತನಾಗಿಯೂ, ಹಗಲು ಸ್ವಲ್ಪ ಹತ್ತಿದ ಬಳಿಕ ಶ್ರೀ ಭಗವಂತನಾದ ಗೋವಿಂದನು ಕೈಯಲ್ಲಿ ಕೊಳಲನ್ನು ಹಿಡಿದುಕೊಂಡವನಾಗಿಯೂ, ಮಧ್ಯಾಹ್ನಕ್ಕೆ ಕೊಂಚ ಮೊದಲು ಶ್ರೀ ಭಗವಂತನಾದ ನಾರಾಯಣನು ತೀಕ್ಷ್ಣವಾದ ಶಕ್ತ್ಯಾಯುಧಧಾರಿಯಾಗಿಯೂ, ಮಧ್ಯಾಹ್ನದಲ್ಲಿ ಶ್ರೀ ಭಗವಂತನಾದ ವಿಷ್ಣುವು ಸುದರ್ಶನ ಚಕ್ರಪಾಣಿಯಾಗಿಯೂ ನನ್ನನ್ನು ಸಂರಕ್ಷಿಸಲಿ. ದೇವೋಪರಾಹ್ನೇ ಮಧುಹೋಗ್ರಧನ್ವ ಸಾಯಂ ತ್ರಿಧಾಮಾವತು ವಾ ಮಾಧವೋ ಮಾಂ ದೋಷೇ ಹೃಷಿಕೇಶ ಉತಾರ್ಧರಾತ್ರೆ ನಿಶೀತ ಏಕೋ ವತು ಪದ್ಮನಾಭಃ. ಅಪರಾಹ್ನ ಕಾಲದಲ್ಲಿ ದೇವರಾದ ಮಧುಸೂದನನು ತನ್ನ ಉಗ್ರವಾದ ಧನುಸ್ಸನ್ನು ಹಿಡಿದುಕೊಂಡು ನನ್ನನ್ನು ರಕ್ಷಿಸಲಿ. ಸಾಯಂಕಾಲದಲ್ಲಿ ತ್ರಿಮೂರ್ತಿ ಸ್ವರೂಪನಾದ ಮಾಧವನು, ಪ್ರದೋಷದಲ್ಲಿ ಇಂದ್ರಿಯಾಧೀಶನಾದ ಹೃಷಿಕೇಶನು ಅರ್ಧರಾತ್ರಿಗೆ ಮೊದಲು ಮತ್ತು ಅರ್ಧರಾತ್ರಿಯ ನಂತರದ ರಾತ್ರಿಗಳಲ್ಲಿ ಶ್ರೀ ಭಗವಂತನಾದ ಪದ್ಮನಾಭನೊಬ್ಬನು ನನ್ನನ್ನು ಸಲಹಲಿ. ಶ್ರೀವತ್ಸಧಾಮ ಪರರಾತ್ರ ಈಶಃ ಪ್ರತ್ಯೂಷ ಈಶೋಸಿ ಧರೋ ಜನಾರ್ದನಃ ದಾಮೋದರೋ ವ್ಯಾಧನುಸಂಧ್ಯ ಪ್ರಭಾತಿ ಪ್ರಭಾತೆ ವಿಶ್ವೇಶ್ವರೋ ಭಗವಾನ್ ಕಾಲಮೂರ್ತಿ. ಶ್ರೀವತ್ಸವೆಂಬ ಚಿಹ್ನೆಯನ್ನು ಎದೆಯಲ್ಲಿ ಧರಿಸಿರುವ ಜಗತ್ಪತಿಯಾದ ಶ್ರೀಹರಿಯು ಅಪರ ರಾತ್ರಿಯಲ್ಲಿಯೂ, ಖಡ್ಗಹಸ್ತನಾದ ಶ್ರೀ ಭಗವಂತನಾದ ಜನಾರ್ದನನು ಬೆಳಗಿನ ಜಾವದಲ್ಲಿಯೂ, ಸ್ವಾಮಿ ದಾಮೋದರನು ಸೂರ್ಯೋದಯಕ್ಕೆ ಮೊದಲಿನ ಪ್ರಭಾತ ಸಮಯದಲ್ಲಿಯೂ ಮತ್ತು ವಿಶ್ವೇಶ್ವರನಾದ ಶ್ರೀ ಭಗವಂತನಾದ ಕಾಲಮೂರ್ತಿಯು ಸಂಪೂರ್ಣ ಸಂಧ್ಯಾ ಸಮಯದಲ್ಲಿಯೂ ನನ್ನನ್ನು ಕಾಪಾಡಲಿ. ಚಕ್ರಂ ಯುಗಾಂತನ ಲತಿಮಗ್ ಲತಿಗ್ಮನೇಮಿ ಭ್ರಮತ್ಸಮಂತಾದ್ ಭಗವತ್ ಪ್ರಯ ಪ್ರಯುಕ್ತಂ ದದ್ ದಂಧಗ್ನಿ ದಂಧಗ್ನಿ ಧನ್ ದಂಧಗ್ ಭರಿಸೈನ್ಯಮಾಶು ಕಕ್ಷಂ ಯಥಾವಾತ ಸಖೋ ಹುತಾಶಃ. ಪ್ರಳಯ ಕಾಲದ ಅಗ್ನಿಯಂತೆ ತೀಕ್ಷ್ಣವಾದ ಅಲಗುಗಳಿಂದ ಕೂಡಿ ಶ್ರೀ ಭಗವಂತನ ಪ್ರೇರಣೆಯಂತೆ ಸದಾ ಸುತ್ತುತ್ತಿರುವ ಚಕ್ರರಾಜನಾದ ಸುದರ್ಶನನು ಗಾಳಿಯಿಂದೊಡಗೂಡಿದ ಬೆಂಕಿಯು ಹುಲ್ಲಿನ ಮೆದೆಯನ್ನು ಪಾದಿಯಲ್ಲಿ ಹುಲಿಯ ಹುಲ್ಲಿನ ಮೆದೆಯನ್ನು ಪಾದಿಯಲ್ಲಿ ಶತ್ರು ಸೈನ್ಯವನ್ನು ಶೀಘ್ರಾತಿಶೀಘ್ರವಾಗಿ ಸುಟ್ಟು ಹಾಕಲಿ ಸುಟ್ಟು ಹಾಕಲಿ.
ಗದೇಶ ಗದೇಶ ನಿಸ್ಪರ್ಶನ ವಿಸ್ಫುಲಿಂಗಿ ನಿಷ್ಪಿಂಡಿ ನಿಷ್ಪಿಂಡ್ಯ ಜಿತಪ್ರಿಯಾಸಿ ಕೂಷ್ಮಾಂಡ ವೈನಾಯಕ ರಕ್ ಯಕ್ಷ ರಕ್ಷೋ ಭೂತಗ್ರಹಾಂಶ್ಚೂರ್ಣಯ ಚೂರ್ಣಯಾರೀನ್. ಎಲೈ ಕೌಮೋದಿಕೆ ಗದೆಯೇ, ನೀನು ವಜ್ರಾಯುಧಕ್ಕೆ ಎಣೆಯಾಗಿ ಮುಟ್ಟಲು ಅಸಾಧ್ಯವಾದ ಕಿಡಿಗಳನ್ನು ಉದುರಿಸುತ್ತಿರುವೆ. ಶ್ರೀ ಭಗವಂತನಾದ ಅಜಿತನಿಗೆ ಪ್ರಿಯಳಾದ ನೀನು ಆತನ ದಾಸನಾದ ನನ್ನನ್ನು ಸಲಹು. ನನ್ನ ವಿರೋಧಿಗಳಾದ ಕೂಷ್ಮಾಂಡ, ವೈನಾಯಕ, ಯಕ್ಷ, ರಾಕ್ಷಸ, ಭೂತ ಗ್ರಹಾದಿ ಶತ್ರುಗಳನ್ನು ಕುಟ್ಟಿ ಪುಡಿ ಪುಡಿ ಮಾಡು, ಪುಡಿ ಪುಡಿ ಮಾಡು. ತ್ವಂ ಯಾತು ಧಾನ ಪ್ರಮಥ ಪ್ರೇತ ಮಾತ್ರ ಪಿಶಾಚ ವಿಪ್ರಗ್ರಹ ಘೋರ ದೃಷ್ಟೀನ್ ದರೇಂದ್ರ ವಿದ್ರಾವಯ ಕೃಷ್ಣ ಪೂರಿತೋ ಭೀಮಸ್ವನೋರ್ಹೇ ಹೃದಯಾನಿ ಕಂಪಯನ್. ಓ ಶಂಖಶ್ರೇಷ್ಠನಾದ ಪಾಂಚಜನ್ಯನೇ, ಶ್ರೀಕೃಷ್ಣನು ಉಸಿರು ತುಂಬುವಾಗ ಅಂದರೆ ಊದುವಾಗ ರಿಪು ಭಯಂಕರವಾಗಿ ಶಬ್ದ ಮಾಡುತ್ತಾ ನೀನು ನನ್ನ ಶತ್ರುಗಳ ಹೃದಯವನ್ನು ನಡುಗಿಸು ನಡುಗಿಸು. ಹಾಗೆಯೇ ಯಾತುಧಾನ, ಪ್ರಮಥ, ಪ್ರೇತ ಮಾತ್ರಕ್ಕೆ ಪಿಶಾಚ, ಬ್ರಹ್ಮರಾಕ್ಷಸರೇ ಮುಂತಾದ ಭಯಂಕರವಾದ ಪ್ರಾಣಿಗಳನ್ನು ಇಲ್ಲಿಂದ ಒಡನೆಯೇ ಅಟ್ಟಿಬಿಡು, ಓಡಿಸಿಬಿಡು. ತ್ವಂ ತಿಗ್ಮಧಾರಾಸಿ ವರಾರಿ ಸೈನ್ಯಮೀಶ ಪ್ರಯುಕ್ತೋ ಮಮ ಛಿಂದಿ ಭಿಂಛಿಂದಿ ಚಕ್ಷುಂಷಿ ಚರ್ಮಚ್ಛತನಚ್ಚಂದ್ರ ಛಾದಯ ದ್ವಿಷಾಮಘೋನಾಂ ಹರತ್ ಪಾಪ ಚಕ್ಷುಷಾಂ. ಅತಿ ತೀಕ್ಷ್ಣವಾದ ಅಲಗುಳ್ಳ ಖಡ್ಗರಾಜನಾದ ನಂದಕನೇ, ಶ್ರೀ ಭಗವಂತನಿಂದ ಪ್ರೇರಿಸಲ್ಪಟ್ಟ ನೀನು ಶತ್ರುಗಳನ್ನು ಭೇದಿಸು ಭೇದಿಸು, ಛಿನ್ನ ಭಿನ್ನ ಮಾಡು. ಹಾಗೆಯೇ ನೂರಾರು ಚಂದ್ರಮಂಡಲಗಳ ಆಕಾರದಿಂದ ಬೆಳಗುತ್ತಿರುವ ಓ ಗುರಾಣಿಗಳ ರಾಣಿಯೇ, ನೀನು ಪಾಪ ದೃಷ್ಟಿಗಳಾಗಿ ಪಾಪಾತ್ಮರಾಗಿರುವ ಶತ್ರುಗಳ ಕಣ್ಣುಗಳನ್ನು ಮುಚ್ಚಿ ಕತ್ತಲಾಗಿಸಿ ಕುರುಡು ಮಾಡುವವಳಾಗು. ಎನ್ನೋ ಭಯಂ ಗೃಹೇಭ್ಯೋಭು ಕೇತುಭ್ಯೋ ನೃಭ್ಯ ಏವಚ ಸರೀಸೃಪೇಭ್ಯೋ ದಂಷ್ಟ್ರಿಭ್ಯೋ ಭೂತೇಭ್ಯೋ ಭೀ ಭೂತೇಭ್ಯೋ ಹೋಭ್ಯ ಏವದ್ವಾ ಸರ್ವಾಣ್ಯೇತಾನಿ ಭಗವಾನ್ ನಾಮರೂಪಾಸ್ತ್ರ ಕೀರ್ತನಾತ್ ಪ್ರಯಾಂತು ಸಂಕ್ಷಯಂ ಸದ್ಯೋ ಯೇನ ಶ್ರೇಯ ಪ್ರತೀಪಕಃ. ಸೂರ್ಯಾದಿ ಗ್ರಹಗಳ ವಿರೋಧ, ಧೂಮಕೇತುಗಳು, ದುಷ್ಟ ಮನುಷ್ಯರು, ಸರ್ಪವೇ ಮುಂತಾದ ಹರಿದಾಡುವ ಪ್ರಾಣಿಗಳು, ಕೋರೆ ದಾಡೆಗಳಿಂದ ಕೂಡಿದ ಹಿಂಸ್ರಕ ಪಶುಗಳು, ಭೂತ ಪ್ರೇತಾದಿಗಳು ಮತ್ತು ಪಾಪಿಗಳಾದ ಪ್ರಾಣಿಗಳು, ಇವುಗಳಿಂದ ನಮಗೆ ಉಂಟಾಗಿರುವ ಮತ್ತು ಉಂಟಾಗುವ ಭಯಗಳು ಮತ್ತು ನಮ್ಮ ಶ್ರೇಯಸ್ಸಿಗೆ ಕೆಡುಕನ್ನು ಉಂಟು ಮಾಡುವ ವಸ್ತುಗಳು ಯಾವ ಯಾವ ಉಂಟೋ ಅವೆಲ್ಲವೂ ಶ್ರೀ ಭಗವಂತನ ನಾಮ ರೂಪ ಮತ್ತು ಆಯುಧಗಳ ಕೀರ್ತನೆ ಮಾಡುವುದರಿಂದ ಒಡನೆಯೇ ನಾಶ ಹೊಂದಲಿ. ಗರುಡೋ ಭಗವಾನ್ ಸ್ರೋತಸ್ತೋಭ್ಯಶ್ಚಂದೋಮಯ ಪ್ರಭು ರಕ್ಷತ್ವಶೇಷಕೃಚ್ಛ್ರೇಭ್ಯೋ ವಿಶ್ವಕ್ಸೇನ ಸ್ವನಾಮಭಿಃ. ಬೃಹತ್ ರಥಂತರವೇ ಮೊದಲಾದ ಸಾಮವೇದದ ಸ್ತೋತ್ರಗಳಿಂದ ಸ್ತುತಿಸಲ್ಪಡುವ ವೇದಮೂರ್ತಿಗಳಾದ ಭಗವಂತರಾದ ಶ್ರೀ ಗರುಡದೇವರು ಮತ್ತು ಭಗವಂತನ ಪಾರ್ಷದರಿಗೆ ಗಣನಾಯಕರಾದ ವಿಶ್ವಕ್ಸೇನ ದೇವರು ತಮ್ಮ ನಾಮೋಚ್ಚಾರಣೆಯ ಪ್ರಭಾವದಿಂದ ನಮ್ಮನ್ನು ಎಲ್ಲ ಬಗೆಯ ವಿಪತ್ತುಗಳ ದೆಸೆಯಿಂದಲೂ ಕಾಪಾಡಲಿ. ಸರ್ವ ಪದ್ಯೋ ಹರೇರ್ನಾಮ ರೂಪಾಯ ನಯುಧಾ ನಿವಾಹನಃ ಬುದ್ಧೀಂದ್ರಿಯ ಮನಃ ಪ್ರಾಣಾನ್ ಪಾಂತು ಪಾರ್ಷದ ಭೂಷಣಾಹ. ಶ್ರೀಹರಿಯ ನಾಮ ರೂಪ ವಾಹನ ಆಯುಧಗಳು ಮತ್ತು ಆತನ ಪಾರ್ಷದ ಶ್ರೇಷ್ಠರು ನಮ್ಮ ಬುದ್ಧಿ, ಇಂದ್ರಿಯ, ಮನಸ್ಸು ಮತ್ತು ಪ್ರಾಣಗಳನ್ನು ಎಲ್ಲ ಬಗೆಯ ಆಪತ್ತುಗಳ ದೆಸೆಯಿಂದಲೂ ಕಾಪಾಡಲಿ. ಯಥಾ ಹಿ ಭಗವಾನೇವ ವಸ್ತುತಃ ಸದಸಚ್ಚಯತ್ ಸತ್ಯಾನ ಸತ್ಯೇನಾನೇನ ನ ಸರ್ವೇ ಯಾಂತು ನಾಶಮುಷದ್ರವಃ ನಾಶಮುಪದ್ರವಾಹ. ಸದಸದಾತ್ಮಕವಾದ ಈ ಜಗತ್ತೆಲ್ಲವೂ ವಾಸ್ತವವಾಗಿ ಭಗವಂತನೇ ಆಗಿದೆ. ಭಗವಂತನಿಗೆ ಶರೀರಭೂತವಾಗಿದೆ, ಅವನಿಗೆ ಅಧೀನವಾಗಿದೆ ಎಂಬ ಸತ್ಯದಿಂದ ನಮ್ಮ ಎಲ್ಲ ಉಪದ್ರವಗಳು ನಾಶ ಹೊಂದಲಿ. ಯಥೈಕಾತ್ಮ್ಯಾನುಭಾವಾನಾಂ ವಿಕಲ್ಪರಹಿತ ಸ್ವಯಂ ಭೂಷಣ ಯುಧಲಿಂಗ್ಯಾ ಲಿಂಗಾಖ್ಯ ಧತ್ತೆ ಶಕ್ತಿ ಸ್ವಮಾಯಯ ತೇನೈವ ಸತ್ಯಮಾನೇನ ಸರ್ವಜ್ಞೋ ಭಗವಾನ್ ಹರಿಃ ಪಾತು ಸರ್ವೈ ಸ್ವರೂಪೈರ್ನ ಸದಾ ಸರ್ವತ್ರ ಸರ್ವಗಃ. ಶ್ರೀ ಭಗವಂತನೇ ಎಲ್ಲಕ್ಕೂ ಆತ್ಮಭೂತನಾಗಿದ್ದಾನೆ. ಆದುದರಿಂದ ಎಲ್ಲವೂ ಆತನೊಡನೆ ಐಕಾತ್ಮ್ಯವನ್ನು ಹೊಂದಿವೆ ಎಂಬುದನ್ನು ಯಾವ ಮಹಾತ್ಮರು ಅನುಭವದಿಂದ ಅರಿತಿರುವರೋ ಅವರ ದೃಷ್ಟಿಯಲ್ಲಿ ಶ್ರೀ ಭಗವಂತನಲ್ಲಿ ಯಾವ ವಿಕಲ್ಪವೂ ಇರುವುದಿಲ್ಲ. ಹೀಗೆ ಯಾವ ವಿಕಲ್ಪವೂ ಇರದಿದ್ದರೂ ಅವನು ತನ್ನ ಮಾಯೆಯಿಂದ ದಿವ್ಯವಾದ ಭೂಷಣಗಳು, ದಿವ್ಯ ಆಯುಧಗಳು ಮತ್ತು ದಿವ್ಯ ರೂಪಗಳೆಂಬ ಶಕ್ತಿಗಳನ್ನು ಧರಿಸಿದ್ದಾನೆ. ಇದು ನಿಶ್ಚಿತವಾದ ಸತ್ಯವು. ಈ ಸತ್ಯದ ಪ್ರಮಾಣದಿಂದ ಸರ್ವಜ್ಞನೂ ಸರ್ವವ್ಯಾಪಕನೂ ಆಗಿರುವ ಶ್ರೀ ಭಗವಂತನಾದ ಶ್ರೀಹರಿಯು ಯಾವಾಗಲೂ ಎಲ್ಲೆಡೆಗಳಲ್ಲಿಯೂ ಎಲ್ಲ ಸ್ವರೂಪಗಳಿಂದಲೂ ನಮ್ಮನ್ನು ಕಾಪಾಡಲಿ. ವಿದಿಕ್ಷು ದಿಕ್ಷೂರ್ಧ್ವ ಮದಃ ಸಮಂತ ದಂತರ್ಬಹಿರ್ಭಗವಾನ್ ನಾರಸಿಂಹ ಪ್ರಹಾಪ ಎಲ್ಲೋಕ ಭಯಂ ಸ್ವನೇನ ಸ್ವತೇಜಸ ಗ್ರಸ್ತ ಸಮಸ್ತ ತೇಜಾಃ. ತನ್ನ ಭೀಕರವಾದ ಸಿಂಹನಾದ ಅಟ್ಟಹಾಸಗಳಿಂದ ಸಮಸ್ತ ಲೋಕಗಳ ಭಯವನ್ನು ಹೊಡೆದಟ್ಟುವವನು, ತನ್ನ ತೇಜಸ್ಸಿನಿಂದ ಉಳಿದೆಲ್ಲ ತೇಜಸ್ಸುಗಳನ್ನು ನುಂಗಿ ಹಾಕುವವನೂ ಆಗಿರುವ ಸರ್ವ ಭಯ ನಿವಾರಕ ಸರ್ವ ತೇಜೋನಿಧಿ ಸ್ವಾಮಿ ಶ್ರೀ ನಾರಸಿಂಹ ಶ್ರೀ ಭಗವಂತನು ದಿಕ್ಕುಗಳಲ್ಲೂ ವಿದಿಕ್ಕುಗಳಲ್ಲೂ ಲೋಕಲೋಕಾಂತರಗಳ ಮೇಲೂ ಕೆಳಗು ಒಳಗು ಹೊರಗು ಎಲ್ಲ ಕಡೆಗಳಲ್ಲಿಯೂ ನಮ್ಮನ್ನು ಪೊರೆಯಲಿ. ಎಲೈ ದೇವರಾಜನೇ, ಈ ನಾರಾಯಣ ಕವಚವನ್ನು ನಿನಗೆ ಉಪದೇಶ ಮಾಡಿಯಾಯಿತು. ಇದರಿಂದ ನೀನು ನಿನ್ನ ರಕ್ಷಣೆಯನ್ನು ಮಾಡಿಕೋ. ಇದರಿಂದ ನೀನು ಯಾವ ಆಯಾಸವೂ ಇಲ್ಲದೆ ಎಲ್ಲ ದೈತ್ಯ ಸೇನಾಪತಿಗಳನ್ನು ಜಯಿಸಿಬಿಡುವೆ. ಈ ನಾರಾಯಣ ಕವಚವನ್ನು ಧರಿಸಿರುವ ಮನುಷ್ಯನು ಯಾರನ್ನಾದರೂ ತನ್ನ ಕಣ್ಣುಗಳಿಂದ ನೋಡಿದರೆ ಅಥವಾ ಪಾದಗಳಿಂದ ಮುಟ್ಟಿದರೆ ಆ ನೋಟ ಅಥವಾ ಸ್ಪರ್ಶವನ್ನು ಪಡೆದವನು ಒಡನೆಯೇ ಎಲ್ಲ ಭಯಗಳಿಂದಲೂ ಬಿಡುಗಡೆ ಹೊಂದುತ್ತಾನೆ. ಈ ವೈಷ್ಣವಿ ವಿದ್ಯೆಯನ್ನು ಧರಿಸಿದವನಿಗೆ ರಾಜರಿಂದಾಗಲಿ, ಕಳ್ಳ ಕಾಕರಿಂದಾಗಲಿ, ಪ್ರೇತ ಪಿಶಾಚಾದಿಗಳಿಂದಾಗಲಿ, ಹುಲಿಯೇ ಮುಂತಾದ ಕ್ರೂರ ಪ್ರಾಣಿಗಳಿಂದಾಗಲಿ ಯಾರಿಂದಲೂ ಯಾವ ಬಗೆಯ ಭಯವೂ ಉಂಟಾಗಲಾರದು. ಇದರ ಮಹಿಮೆಯನ್ನು ತಿಳಿಸುವ ಒಂದು ಘಟನೆಯನ್ನು ಹೇಳುವೆನು ಕೇಳು. ಹಿಂದೆ ಕೌಶಿಕ ಗೋತ್ರದ ಬ್ರಾಹ್ಮಣನೊಬ್ಬನು ಈ ವಿದ್ಯೆಯನ್ನು ಧರಿಸಿ ಯೋಗ ಧಾರಣೆಯಿಂದ ತನ್ನ ಶರೀರವನ್ನು ತ್ಯಜಿಸಿದನು. ಆತನ ಶರೀರವು ಬಿದ್ದ ಜಾಗದ ಬಳಿ ಮೇಲುಗಡೆ ಒಂದು ದಿನ ಗಂಧರ್ವರಾಜನಾದ ಚಿತ್ರರಥನು ತನ್ನ ಹೆಂಗಸರೊಂದಿಗೆ ವಿಮಾನದಲ್ಲಿ ಸಂಚರಿಸುತ್ತಿದ್ದನು. ಆದರೆ ಆ ನಿರ್ದಿಷ್ಟ ಸ್ಥಳಕ್ಕೆ ಬಂದೊಡನೆಯೇ ಆತನು ತಲೆಕೆಳಗಾಗಿ ವಿಮಾನದಿಂದ ಭೂಮಿಗೆ ಬಿದ್ದು ಬಿಟ್ಟನು. ಅದರಿಂದ ಆತನಿಗೆ ತುಂಬಾ ಆಶ್ಚರ್ಯವಾಯಿತು. ಆಗ ವಾಲಖಿಲ್ಯ ಮುನಿಗಳು ಆತನಿಗೆ ಇದು ನಾರಾಯಣ ಕವಚವನ್ನು ಧರಿಸಿದ ಪ್ರಭಾವವಪ್ಪ ಎಂದು ವಿವರಣೆ ನೀಡಿದರು. ಆಗ ಚಿತ್ರರಥನು ಆ ಮಹಾಬ್ರಾಹ್ಮಣನ ಮೂಳೆಗಳನ್ನು ತೆಗೆದುಕೊಂಡು ಪೂರ್ವದ ಕಡೆಗೆ ಹರಿಯುವ ಸರಸ್ವತಿ ನದಿಯಲ್ಲಿ ವಿಸರ್ಜನೆ ಮಾಡಿ ಸ್ನಾನ ಮಾಡಿದ ಬಳಿಕ ವಿಮಾನದಲ್ಲಿ ತನ್ನ ಲೋಕಕ್ಕೆ ಹೋಗಲು ಸಾಧ್ಯವಾಯಿತು. ಶ್ರೀ ಶುಕಮಹರ್ಷಿಗಳು ಹೇಳುತ್ತಿದ್ದಾರೆ, ಮಹಾರಾಜ ಪರೀಕ್ಷಿತ, ಈ ನಾರಾಯಣ ಕವಚವನ್ನು ಯಾವನು ಸಕಾಲದಲ್ಲಿ ಕೇಳುತ್ತಾನೆಯೋ ಮತ್ತು ಯಾವನು ಇದನ್ನು ಆದರ ಪೂರ್ವಕವಾಗಿ ಧರಿಸುತ್ತಾನೆಯೋ ಆತನ ಎದುರಿಗೆ ಎಲ್ಲ ಪ್ರಾಣಿಗಳು ತಲೆಬಾಗುತ್ತವೆ. ಆತನು ಎಲ್ಲ ಭಯಗಳಿಂದಲೂ ಮುಕ್ತನಾಗುತ್ತಾನೆ. ಮಹೇಂದ್ರನು ವಿಶ್ವರೂಪಾಚಾರ್ಯರಿಂದ ಈ ವೈಷ್ಣವಿ ವಿದ್ಯೆಯನ್ನು ಪಡೆದು ರಣಭೂಮಿಯಲ್ಲಿ ಅಸುರರನ್ನು ಪರಾಜಯಗೊಳಿಸಿ ಮೂರು ಲೋಕಗಳ ಸಾಮ್ರಾಜ್ಯ ಲಕ್ಷ್ಮಿಯನ್ನು ಅನುಭವಿಸತೊಡಗಿದನು ಎಂದು ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳಿದರು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ ಎಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.